ಜನಸೇವಕ ಸುದ್ದಿವಾಹಿನಿಯ ಸಮಸ್ತ ವೀಕ್ಷಕರಿಗೆ ಸ್ವಾಗತ ಸುದ್ದಿ ಮೂಡನ ಬಾಗಿಲು ಮುಳುಬಾಗಿಲು ಟು ವೈಜಾಗ್ ಮುಳುಬಾಗಿಲಿನ ಜನಸೇನಾನಿಗಳು ಮೂವತ್ತರಂದು ನಡೆಯಲಿರುವ ಜನಸೇನೆಯ ಕಾರ್ಯಕ್ರಮಕ್ಕೆ ಬೃಹತ್ ಮಟ್ಟದಲ್ಲಿ ಇಡೀ ಕರ್ನಾಟಕ ರಾಜ್ಯಾದ್ಯಂತ ಇರುವಂತಹ ಪವರ್ ಸ್ಟಾರ್ ಪವನ್ ಕಲ್ಯಾಣರ ಅಭಿಮಾನಿಗಳು ನೆರೆಯುತ್ತಿದ್ದು ಈ ಒಂದು ಕಾರ್ಯಕ್ರಮಕ್ಕೆ ಎಂ ಪಿ ಎಸ್ ಮಂಜುನಾಥ್ರವರ ತಂಡವು ಸಹ ಎರಡು ದಿನಗಳ ಮುಂಚಿತವಾಗಿಯೇ ವೈಜಾಗ್ಗೆ ಹೊರಟಿದ್ದು ಈ ಒಂದು ಕಾರ್ಯಕ್ರಮದ ಮೂಲಕ ಇಡೀ ರಾಜ್ಯಕ್ಕೆ ಸಂದೇಶವನ್ನು ನೀಡಲು ಓಟಿರುವಂತಹ ರಾಜ್ಯದ ಮೂಡನ ಬಾಗಿಲು ಮೊಡಬಾಗಿಲು ದಿಕ್ಕಿನ ಜನಸೇನಾನಿಗಳು ನಮಸ್ಕಾರ ಏನಿವತ್ತೊಂದು ದಿವಸ ನಮಗೆ ಜನಸೇನಾ ಪಾರ್ಟಿ ಕಡೆಯಿಂದ ಒಂದು ಕರ್ನಾಟಕಕ್ಕೆ ಸೂಚನೆ ಆಗಿ ನಮ್ಮ ಕರ್ನಾಟಕ ಜನಸೈನಿಕರನ್ನ ಪವನ್ ಕಲ್ಯಾಣ್ ಏನು ವಿಶಾಖಪಟ್ಟಣದಲ್ಲಿ ನಮ್ಮ ಕರ್ನಾಟಕ ಜನಸೈನಿಕರ ಬಗ್ಗೆ ಮಾತಾಡೋಕ್ಕೆ ಒಂದು ಅವಕಾಶ ಕೊಟ್ಟಿದ್ದಾರೆ ಆ ಅವಕಾಶದಲ್ಲಿ ಏನು ಮಾತಾಡ್ತಾರೆ ಅಂತ ಕುತೂಹಲದಿಂದ ನಮ್ಮ ಜಿಲ್ಲಾಧ್ಯಕ್ಷರಾದ ಮನೆಯನ್ನವರು ಕೋಲಾರ ಡಿಸ್ಟಿಕ್ ಅಧ್ಯಕ್ಷಗಳು ಪದಾಧಿಕಾರಿಗಳು ಎಲ್ಲರೂ ಸೇರಿ ಒಂದು ಸೇನೆಯನ್ನು ಕರ್ಕೊಂಡು ಕೋಲಾರ ಜಿಲ್ಲೆಯಿಂದ ನಾವು ವಿಶಾಖಪಟ್ಟಣಕ್ಕೆ ಹೋಗ್ತಾ ಇದ್ದೀವಿ ಮತ್ತು ಏನು ಪಾರ್ಟಿ ಆಫೀಸ್ ಕಡೆಯಿಂದ ನಮ್ಗೇನು ಒಂದು ಡೈರೆಕ್ಷನ್ ಕೊಟ್ಟಿದ್ದಾರೆ ಆ ಡೈರೆಕ್ಷನ್ ಪ್ರಕಾರ ಹೋಗ್ತಾ ಇದೀವಿ ಒಂದೇ ಒಂದು ಉದ್ದೇಶ ಏನಂದ್ರೆ ಏನು ಕರ್ನಾಟಕದಲ್ಲಿ ಒಂದು ಬ್ಲೌ ಅಂತ ಹೇಳ್ಬಿಟ್ಟು ಪವನ್ ಕಲ್ಯಾಣ್ ಸಾಹೇಬ್ ಹೇಳಿದಾರೋ ಅವರೊಂದು ಮಾತಿಗೆ ಏನು ಮಾತಾಡ್ತಾರೆ ಕನ್ನಡದ ಕರ್ನಾಟಕದ ಬಗ್ಗೆ ಅದೊಂದು ತಿಳುವಳಿಕೆ ತಿಳ್ಕೊಂಡು ಮುಂದಿನ ದಿನಗಳಲ್ಲಿ ಏನಕ್ಕೆ ಅಧ್ಯಕ್ಷಗಳು ಪಾದ ಕರ್ಕೊಂಡು ಹೋಗ್ತಾ ಇದೀವಿ ಅಂದ್ರೆ ಅವ್ರು ಕೊಡೋ ಸೂಚನೆ ಮೇರೆಗೆ ಮುಂದಿನ ದಿನಗಳಲ್ಲಿ ಪಾಲನೆ ಮಾಡಬೇಕು ಅಂತ ವಿನಂತಿಸುತ್ತಾ ಮತ್ತೆ ಎಲ್ಲರೂ ನಮ್ಮ ಏನು ಕರ್ನಾಟಕದಿಂದ ವಿಶಾಖಪಟ್ಟಣಂ ಏನೊಂದು ಪ್ರೋಗ್ರಾಮ್ ಕರೀತ ಕರೆದಿದ್ದಾರೆ ಅದಕ್ಕೆಲ್ಲ ಕರ್ನಾಟಕದಿಂದ ಬರೋರು ಶೇವ್ವಾಗಿ ಬಂದು ನಮ್ಮ ಕರ್ನಾಟಕದ ಬಗ್ಗೆ ಸ್ವಲ್ಪ ನಾವು ಅಲ್ಲಿ ಏನೇನು ಗೈಡ್ಲೈನ್ಸ್ ಕೊಡ್ತಾ ತಿಳ್ಕೊಂಡು ಎಲ್ಲರೂ ಒಗ್ಗಟ್ಟಾಗಿ ಎಲ್ಲಾ ಸಂಘಟನೆಯವರು ಸೇರಿ ಎಲ್ಲ ಒಗ್ಗಟ್ಟಾಗಿ ಒಂದೇ ಮಾತಲ್ಲಿ ಹೋಗ್ಬೇಕಾಗಿ ವಿನಂತಿ ಜೈ ಜೈ ಕನ್ನಕ ಜೈ ಜನಸೇನಾ ಜೈ ಜನಸೇನಾ ಏನು ನಮ್ಮ ಕರ್ನಾಟಕದಲ್ಲಿ ಒಂದು ದೇವು ಮೂಲೆ ಅಂತ ಒಂದು ಹೆಸರಾದಂತ ನಮ್ಮ ಮುಳಬಾಗಿಲು ತಾಲೂಕಿನಿಂದ ನಾವು ಏನು ಕುರುಮಲೆ ದೇವಸ್ಥಾನದ ಒಂದು ವಿನಾಯಕನ ಆಶೀರ್ವಾದ ಮತ್ತು ಶ್ರೀ ಆಂಜನೇಯ ಸ್ವಾಮಿ ಒಂದು ಆಶೀರ್ವಾದದಲ್ಲಿ ಎಲ್ಲ ನಮ್ಮ ಕೋಲಾರ ಜಿಲ್ಲೆಯ ಎಲ್ಲ ಪದಾಧಿಕಾರಿಗಳು ನಾವು ಇವತ್ತು ಕೊಡ್ತಾ ಇದ್ದೀವಿ जय बोलो भारत माता की जय बोलो भारत माता की जय जनसेना पार्टी की जय पवर्टार पवन कल्याण कीमस्कार ईवत नावे जनसने जनसेनानी सीरदी विशेषव दिन ताेल मे तारीख जनसेनानी जो जन सैनिकेटी जनसेनानिया जो जन सैनिक ಭೇಟಿ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೀವಿ ಅಲ್ಲಿನ ಜನಸೇನಾ ಜನಸೇನಾ ಪಾರ್ಟಿ ಆಫೀಸ್ ಕಡೆಯಿಂದ ಕರ್ನಾಟಕದ ಕರ್ನಾಟಕ ಜನಸೇನಾ ಪ್ರಗತಿಪರ ಒಕ್ಕೂಟ ಕಡೆಯಿಂದ ಬೆಳಾವ್ ಮಾಡಿದ್ದಾರೆ ಕರೆ ಬಂದಿದೆ ಮೂವತ್ತನೇ ತಾರೀಕು ನೀವು ಬಂದು ಜಾಯಿನ್ ಆಗ್ಬೇಕು ಕಮಿಟಿ ಮೀಟಿಂಗ್ ಅಲ್ಲಿ ಪಾಲ್ಗೊಳ್ಬೇಕು ಅಂತ ಹೇಳ್ಬಿಟ್ಟು ಆ ಒಂದು ನಿಟ್ಟಿನಲ್ಲಿ ನಮ್ಮ ಕರ್ನಾಟಕ ಜನಸೇನಾ ಪ್ರಗತಿಪರ ಒಕ್ಕೂಟ ನಮ್ಮ ರಾಜ್ಯಾಧ್ಯಕ್ಷರಾದ ಎಂ ಪಿ ಎಸ್ ಮಂಜಣ್ಣ ಅವರ ಮುಂದಾಳತ್ವದಲ್ಲಿ ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ಜನ ನಮ್ಮ ಸಂಘಟನೆ ಕಡೆಯಿಂದ ಇವತ್ತು ಹೊರಡ್ತಾ ಇದ್ದೀರಿ ಮೂವತ್ತನೇ ತಾರೀಕು ನಡೆಯುವಂತಹ ಒಂದು ಕಾರ್ಯಕ್ರಮದಲ್ಲಿ ಮುಖಾಮುಖಿ ನಮ್ಮ ಆರಾಧ್ಯ ದೈವ ಪವನ್ ಕಲ್ಯಾಣ್ ಅವರ ಮೀಟಿಂಗ್ ಅಲ್ಲಿ ನಾವು ಭಾಗವಹಿಸಕ್ಕೆ ಹೋಗ್ತಾ ಇದ್ದೀವಿ ಈ ಒಂದು ನಮ್ಮ ಯಾತ್ರೆ ಸುಗಮವಾಗಲಿ ನಮ್ಮ ಜನಸೇ ಜನಸೇನಾನಿಯ ಆಶಯ ಆಕಾಂಕ್ಷಿಗಳೆಲ್ಲ ಈಡೇರಲಿ ಅತಿ ಶೀಘ್ರದಲ್ಲಿ ಏನು ನಮ್ಮ ರಾಜ್ಯಾಧ್ಯಕ್ಷರ ಒಂದು ಆಸೆ ಆಕಾಂಕ್ಷೆಗಳಿದ್ದಾವೆ ಜನಸೇನಾ ಕಡೆಯಿಂದ ಜನಸೇನಾ ಪಾರ್ಟಿನ ನಮ್ಮ ಕರ್ನಾಟಕದಲ್ಲಿ ಸಕ್ರಿಯಗೊಳಿಸಬೇಕು ಅಂತ ಹೇಳ್ಬಿಟ್ಟು ಅದು ಹೀರಿರಲಿ ಹೇಳ್ಬಿಟ್ಟು ಕೇಳ್ಕೊತಾ ನಮ್ಮ ಒಂದು ಏನು ನಮ್ಮ ಕಾರ್ಯವೈಖರಿಯ ಡಿಮ್ಯಾಂಡ್ಗಳೇನಿದ್ದಾವೆ ಎಲ್ಲ ಬಂದ್ಬಿಟ್ಟು ನಮ್ಮ ಜನಸೇನೆನಿಗೆ ಜೊತೆ ಹಂಚ್ಕೋತೀವಿ ಈ ಒಂದು ಕಾರ್ಯಕ್ರಮಕ್ಕೆ ಇಷ್ಟು ಜನ ಸೇರಿದರೆ ಎಲ್ಲರೂ ಒಗ್ಗಟ್ಟಾಗಿ ಹೋಗಿ ಆ ಯಶಸ್ವಿ ಮಾಡಿಕೊಂಡು ನಮ್ಮ ನಾಯಕರನ್ನ ಭೇಟಿ ಮಾಡಿಕೊಂಡು ನಾವು ಬರ್ತೀವಿ ಜೈ ಭಾರತ್ ಜೈ ಜನಸೇನಾ là elle est